ಕರ್ಣನ ಮಾತುಗಳಿಗೆ ಅರ್ಜುನನ ಮುಖದಲ್ಲಿ ನಾಚಿಕೆ ಆದ್ರೆ ಕೃಷ್ಣ ಬಿಡಬೇಕಲ್ಲ. ಕರ್ಣ, ಧರ್ಮದ ಬಗ್ಗೆ ನೀನು ಮಾತಾಡ್ತಾ ಇದೀಯಾ? ಅದನ್ನ ಹೇಳುವ ನೈತಿಕತೆ ನಿನಗಿದೆಯಾ ಕರ್ಣ? ಸುಳ್ಳು ಹೇಳಿ ವಿದ್ಯೆಯನ್ನ ಪಡೆದವನು ನೀನು. ಗುರುವಿಗೆ ಮೋಸ ಮಾಡಿದ್ದೆ. ದುರ್ಬೋಧೆಯ ಮೂಲಕ ನಿನ್ನ ಗೆಳೆಯನನ್ನ ತಪ್ಪು ಹಾದಿಗೆ ಹಿಡಿಸಿದವನು ನೀನು. ಗಂಧರ್ವನ ಜೊತೆಗೆ ಕಾದಾಡಲಾರದೆ ನಿನ್ನ ಪ್ರಾಣ ಸ್ನೇಹಿತನನ್ನ ಬಿಟ್ಟು ಜೀವ ಉಳಿಸ್ಕೊಳ್ಳೋದಕ್ಕೆ ಓಡಿ ಹೋದವನು ನೀನು. ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಕಾರಣವಾದವನು ನೀನು. ಅದನ್ನೆಲ್ಲ ಬಿಟ್ಟು ಬಿಡು ಕರ್ಣ. ಅಭಿಮನ್ಯು ಕುಮಾರನನ್ನ ಕೊಂದಾಗ ಈ ನಿನ್ನ ಧರ್ಮ ಸೂಕ್ಷ್ಮ ಅದೆಲ್ಲಿ ಕಳೆದು ಹೋಗಿತ್ತಪ್ಪ? ದ್ವಂದ್ವಕ್ಕೆ ನಿಂತ ಯೋಧನ ಮೇಲೆ ಉಳಿದವರು ದಾಳಿ ಮಾಡಬಾರದು ಅನ್ನೋ ಯುದ್ಧ ನೀತಿ ಅವತ್ತು ನಿನಗೆ ನೆನಪಾಗಲಿಲ್ವಾ ಕರ್ಣ? ಇಡೀ ಕುರುಪಡೆ ಒಟ್ಟಾಗಿ ನಿಂತು ಅಭಿಮನ್ಯು ಕುಮಾರನನ್ನ ಕೊಂದು ಹಾಕಿದ್ದು ಧರ್ಮವೇ ಕರ್ಣ? ಹಿಂದಿನಿಂದ ದಾಳಿ ಮಾಡಿ ಮಗುವನ್ನು ಕೊಂದ ಮಹಾಕ್ಷತ್ರಿಯನಲ್ಲವೇ ನೀನು? ನಿನ್ನ ಬಳಿ ನಾವು ಕ್ಷಾತ್ರ ಧರ್ಮದ ಪಾಠ ಹೇಳಿಸ್ಕೋಬೇಕು, ಯುದ್ಧದ ನೀತಿಗಳನ್ನ ಕಲೀಬೇಕು. ಬಹಳ ಕರ್ಣ.